ಫ್ರೆಂಡ್ಸ್, ಎಲ್ಲೇ ಹೊಸ ಜಾಗಕ್ಕೆ ಹೋದರೂ ನಮಗೆ ಅಡ್ಜಸ್ಟ್ ಆಗೋದು ಸ್ವಲ್ಪ ಕಷ್ಟನೇ, ಇಷ್ಟನೂ ಆಗೋದಿಲ್ಲ ಒಂದೊಂದು ಸರಿ. ಮತ್ತು ಇದು ಸೀರೆ ನೋಡಿ ಎಷ್ಟು ಸೊಟ್ಟಕ್ಕಿದೆ. ಈಗ ನಾನು ಆಗಲೇ ಹೇಳ್ದಂಗೆ ನಿಮಗೆ ಹೇಳಿದ್ನಲ್ಲ, ಹೊಸ ಆಫೀಸಿಗೆ ಸೇರ್ಕೊಂಡಿದ್ದೀನಿ ಅಂತ. ಏನೋ ಇಷ್ಟ ಆಗ್ತಾಯಿಲ್ಲ ಅಷ್ಟು, ಯಾಕಾದರೂ ಸೇರ್ಕೊಂಡು ಅನಿಸ್ತಾ ಇದೆ ನನಗೆ. ಅವ್ರದ್ದು ವರ್ಕಿಂಗ್ ಸಿಸ್ಟಮ್ಸು ಮತ್ತು ನನಗೆ ಪರ್ಸ್ನಲ್ ಗ್ರೋತ್ ಇರಲ್ಲ ಅಂತ ಅನಿಸುತ್ತೆ. ನೋಡೋಣ, ಸ್ವಲ್ಪ ದಿನ ಅಟ್ಲೀಸ್ಟು ಟ್ರೈ ಮಾಡ್ತೀನಿ. ಬಟ್ ಏನಂದರೆ ಒಂದು ಸರಿ ಸೇರ್ಕೊಂಬಿಟ್ರೆ ಬಿಟ್ಬಿಡೋಕ್ಕಾಗಲ್ಲ ಸಡನ್ನಾಗಿ. ಯಾಕಂದರೆ ಅದನ್ನು ನಾನು ಕೇಳ್ತಾರೆ ಆಮೇಲೆ, ಏನಕ್ಕೆ ಅಷ್ಟು ಬೇಗ ಬಿಟ್ರಿ ಅಂತ. ಇಲ್ಲ ಅಂತಂದರೆ ಆ ಎಕ್ಸ್ಪೀರಿಯನ್ಸ್ ಹಾಕ್ಬಾರ್ದು ಅಲ್ಲಿ ಅಷ್ಟೇ. ಯಾಕಂದರೆ ಎಲ್ಲ ಕಂಪನಿಯವರು ಅದನ್ನೇ ಇಷ್ಟಪಡೋದು, ಯಾರು ಅವರನ್ನು ಬಿಟ್ಟೋಗಬಾರ್ದು, ತುಂಬ ದಿನ ಇರಬೇಕು ಮತ್ತು ಒಳ್ಳೆ ಚೆನ್ನಾಗಿ ಕೆಲಸ ಮಾಡಬೇಕು ಅಂತ ಎಕ್ಸ್ಪೆಕ್ಟ್ ಮಾಡ್ತಾರೆ. ಅದೇ ಥರ ಒಂದು ಎಂಪ್ಲಾಯಿ ಪಾಯಿಂಟ್ ಆಫ್ ವ್ಯೂ ಏನು ಅಂತಂದರೆ, ನಂದು ನಮ್ಮ ಗ್ರೋತು ಅದು ಮನಿ ವೈಸೇ ಇರ್ಬೋದು ಅಥವಾ ನಾಲೆಡ್ಜ್ ವೈಸೇ ಇರಲಿ. ನಾಲೆಡ್ಜ್ ವೈಸ್ ನಾವು ಬರೀ ಮನಿ ಬಗ್ಗೆ ಯೋಚನೆ ಮಾಡೋಕ್ಕಾಗಲ್ಲ, ಯಾವಾಗಲೂ ನಾಲೆಡ್ಜ್ ಬಗ್ಗೆನೂ ಯೋಚನೆ ಮಾಡಬೇಕಾಗತ್ತೆ. ಒಂದು ಪರ್ಸನ್ ಗ್ರೋತ್ ಅನ್ನೋದು ನಾಲೆಡ್ಜ್ ಮೇಲೂ ಇರುತ್ತೆ. ಸೊ ಆ ನಾಲೆಡ್ಜ್ ಗ್ರೋತ್ ಇಲ್ಲ ಅಂದರೂ ಕಷ್ಟನೇ. ಅದಕ್ಕೆ ಎರಡೂ ನೋಡಿಕೊಂಡು ಸ್ವಲ್ಪ ಬ್ಯಾಲೆನ್ಸ್ ಇಟ್ಕೊಂಡು ಕೆಲಸ ಹುಡ್ಕೋಬೇಕಾಗತ್ತೆ. ಬಟ್ ಒಂದೊಂದು ಸರಿ ಸೇರೋವರೆಗೂ ಗೊತ್ತಾಗೋದಿಲ್ಲ, ನನ್ನ ನಾಲೆಡ್ಜಲ್ಲಿ ಇಂಪ್ರೂವ್ ಆಗುತ್ತೋ ಇಲ್ವೋ ಅಂತ ಎಲ್ಲ ಗೊತ್ತಾಗಲ್ಲ ಸ್ಟಾರ್ಟಿಂಗಲ್ಲೇ. ಅದಕ್ಕೆ ಈ ಸರಿ ಅಂತೂ ನನ್ನ ಆಫೀಸ್ಗೆ ಒಂದು 3 ದಿನ ಮಾತ್ರ ಸ್ಟಾರ್ಟಿಂಗಲ್ಲಿ ಒಂದು ತಿಂಗಳು 3-3 ದಿನ ಹೋಗ್ತೀನಿ ಅಂತ ಹೇಳಿದೆ. ನೆಕ್ಸ್ಟ್ ಮಂತಿಂದ ಆ್ಯಕ್ಚುಲ್ ಜಾಯ್ನಿಂಗು, ಯಾಕಂದರೆ ನಾವು ಟ್ರಿಪ್ ಹೋಗ್ತಾ ಇದ್ದೀವಲ್ಲ ಅದಕ್ಕೋಸ್ಕರ. ನೋಡಿದ್ರೆ ಈ ರೀತಿಯಾಗಿ ಅನಿಸ್ತಾ ಇದೆ ನನಗೆ, ಹೋಗ್ಲೋ ಬೇಡವೋ ಅಂತ ಅನ್ನಿಸ್ತಾ ಇದೆ, ನೋಡಬೇಕು. ಆದರೆ ಅಷ್ಟರೊಳಗಡೆ ನಾನು ಕೆಲಸ ಹುಡ್ಕೊಳ್ಳೋಕ್ಕಂತೂ ಆಗೋದಿಲ್ಲ. ಏನಾಗುತ್ತೆ ಅಂತ ನನಗೂ ಗೊತ್ತಿಲ್ಲ, ನೋಡೋಣ. ಫ್ರೆಂಡ್ಸ್, ನಾನು ಈಗಾಗಲೇ ಈ ಸೀರೆ ತೋರಿಸಿದ್ದೀನಲ್ವ, ಈ ಬ್ಲೌಸು ನಾನು ಹೊಲ್ಕೋತಾ ಇಲ್ಲ, ಅದ್ರ ಬದಲು ಅದನ್ನು ಸೀರೆಯಲ್ಲೇ ಇಡ್ತೀನಿ ಅಂತ. ಅದಕ್ಕೆ ನಾನು ಅಂದ್ಕೊಂಡೆ ವೈಟ್ ಕಲರ್ ಬ್ಲೌಸು ಆದರೆ ಒಳ್ಳೆ ಮ್ಯಾಚಿಂಗ್ ಆಗತ್ತೆ ಅಂತ. ವೈಟ್ ಲೈಟ್ ಕಲರು ಅಥವಾ ಗ್ರೇ ಕಲರು. ನನ್ನ ಹತ್ರ ಈಗಾಗಲೇ ನೋಡಿ ಇದೊಂದು ಬ್ಲೌಸ್ ಇದೆ ಬೇರೆ ಸ್ಯಾರಿದು. ಇದೇನು ಆ ಸ್ಯಾರಿ ಇಲ್ಲ, ಇವಾಗ ಯೂಸ್ ಮಾಡ್ತಾ ಇಲ್ಲ. ಸೊ ಇದನ್ನು ಈ ಲೇಸ್ ತೆಗೆದುಬಿಟ್ರೆ ಇದಕ್ಕೆ ಮ್ಯಾಚಿಂಗ್ ಆಗುತ್ತೆ, ಚೆನ್ನಾಗಿ ಕಾಣಿಸುತ್ತೆ ಅಂತ ನಾನು ಅಂದ್ಕೊಂಡಿದ್ದೀನಿ. ಆ ಥರ ಮಾಡೋಣ ಅಂದ್ಕೊಂಡಿದ್ದೀನಿ. ಅಥವಾ ಅದಿಷ್ಟ ಆಗಿಲ್ಲ ಅಂತಂದರೆ ಈ ಗ್ರೇ ಕಲರ್ ಬ್ಲೌಸ್ ಹಾಕ್ಕೊಳ್ಳೋಣ ಅಂದ್ಕೊಂಡಿದ್ದೀನಿ, ಬಟ್ ಅಷ್ಟೇನು ಲುಕ್ ಬರಲ್ಲ ಅನಿಸುತ್ತೆ, ಇದೇ ಬೆಟ್ರು. ಇನ್ನೊಂದು ನೇವಿ ಕಲರ್ ಬ್ಲೌಸು ಇದೆ ನನ್ನ ಹತ್ರ, ಅದನ್ನು ಹುಡುಕಬೇಕು. ಅದನ್ನು ಹುಡುಕಿ ಕೂಡ ಸಿಕ್ಕಿದ್ರೆ ನಿಮಗೆ ತೋರಿಸ್ತೀನಿ ನಾನು.
ಇದು ನೋಡಿ, ನಾನು ಗೃಹ ಪ್ರವೇಶಕ್ಕೆ ಹೋಗಿದ್ನಲ್ಲ, ಅಲ್ಲಿ ನಮ್ಮ ರಿಲೇಟಿವ್ಸ್ದು ಒಂದು ಮಗು ಈ ರೀತಿಯಾಗಿ ಹೂವು ಎಲ್ಲ ಕಿತ್ಬಿಟ್ಟು ಆಟ ಆಡ್ತಾ ಇತ್ತು. ಮಕ್ಕಳದು ಸ್ಪೆಷಾಲಿಟಿನೇ ಅದು, ಎಲ್ಲಿ ಏನು ಸಿಕ್ಕಿದ್ರೆ ಅದರಲ್ಲೇ ಆಟ ಆಡ್ತಾರೆ, ಅದರಲ್ಲೇ ಖುಷಿಯಾಗಿರ್ತಾರೆ. ಫ್ರೆಂಡ್ಸ್, ಈ ವಿಡಿಯೋ ಇಷ್ಟವಾಗಿದ್ದಲ್ಲಿ ಪ್ಲೀಸ್ ಒಂದು ಲೈಕ್ ಕೊಡಿ, ಫ್ಯಾಮಿಲಿ ಫ್ರೆಂಡ್ಸ್ ಜೊತೆ ಶೇರ್ ಮಾಡಿ. ಬಾಯ್.